ಇನ್ನು KRS ಡ್ಯಾಂನಿಂದ 70,000 cusec ನೀರು ಬಿಡುಗಡೆ ಮಾಡಲಾಗಿದೆ. ಇನ್ನೂ ಹೆಚ್ಚಿನ ನೀರನ್ನ ಬಿಡುಗಡೆ ಮಾಡಲಾಗುತ್ತೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಹೀಗಾಗಿ ನದಿ ಪಾತ್ರದಲ್ಲಿ ಪ್ರವಾಹದ ಆತಂಕ ಕೂಡ ಎದುರಾಗಿದೆ. ರಂಗನತಿಟ್ಟು ಪಕ್ಷಿಧಾಮ ಪ್ರವಾಸಿಗರಿಗೆ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ. ನಿಮಿಷಾಂಬದ ದೇಗುಲದಲ್ಲಿ ಭಕ್ತರ ಸ್ನಾನಗೃಹ ಕೂಡ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ನದಿ ಪಾತ್ರದ ರೈತರ ಜಮೀನಿಗೆ ನೀರು ನುಗ್ಗಿ ಕೂಡ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿರುವಂಥದ್ದು. ಎಸ್, ಈ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ಒಂದು ಸಂತಸದ ವಿಚಾರ, KRS dam ಸಂಪೂರ್ಣವಾಗಿ ಭರ್ತಿಯಾಗಿದೆ. ಬಟ್ ಈಗ ಡ್ಯಾಂನಿಂದ 70,000 ಕ್ಯೂಸೆಕ್ ನೀರನ್ನ ಹೊರಗೆ ಬಿಟ್ಟಿರೋದ್ರಿಂದ ನದಿ ಪಾತ್ರದ ಜನರಲ್ಲಿ ಪ್ರವಾಹದ ಆತಂಕ ಕೂಡ ಎದುರಾಗಿರುವಂಥದ್ದು. ಜಿಲ್ಲಾಡಳಿತ ಯಾವ ರೀತಿ ಸಜ್ಜಾಗಿದೆ ಅಂತ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಎಸ್ ಮಧುಮಾಲ, ಏನೀಗ ಮಂಡ್ಯ ಜಿಲ್ಲೆಯಲ್ಲಿರುವಂತಹ KRS ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿರುವಂತದ್ದು. ಅದರಲ್ಲೂ ಕೂಡ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕ ಮಳೆ ಆಗ್ತಿರೋ ಕಾರಣದಿಂದ ಇದೀಗ ಡ್ಯಾಮ್ಗೆ ಸುಮಾರು 60,000 ಕ್ಯೂಸೆಕ್ಸ್ ಹೆಚ್ಚು ನೀರು ಕೂಡ ಹರಿದು ಬರ್ತಾ ಇದೆ. ಹಾಗಾಗಿ ಕೂಡ ಈಗ KRS dam ನಿಂದ ಹೆಚ್ಚುವರಿ ನೀರನ್ನ ನದಿಗೆ ಹರಿಯಬಿಡಲಾಗ್ತಿರುವಂತದ್ದು. ಸದ್ಯಕ್ಕೆ ಈಗ ಡ್ಯಾಮ್ ನಿಂದ ಸುಮಾರು 70,000 ಕ್ಯೂಸೆಕ್ಸ್ ನೀರನ್ನ ನದಿಗೆ ಹರಿಯಬಿಡಲಾಗಿದೆ. ಹೀಗಾಗಿ ಕೂಡ ನದಿ ಪಾತ್ರದಲ್ಲಿ ಈಗ ಪ್ರವಾಹದ ಆತಂಕ ಎದುರಾಗಿದೆ. ಇನ್ನೂ ಕೂಡ ಹೆಚ್ಚಿನ ಪ್ರಮಾಣದ ನೀರು ಕೂಡ ಬಿಡುಗಡೆಯಾಗುವ ಬಗ್ಗೆ ಕೂಡ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಸುಮಾರು 1.5 ಲಕ್ಷದ ಕ್ಯೂಸೆಕ್ಸ್ ವರೆಗೂ ಕೂಡ ನೀರನ್ನ ಹರಿಯಬಿಡಲಾಗುತ್ತೆ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ಹೇಳಿ ನಿನ್ನೆ ರಾತ್ರಿ ಕೂಡ ಒಂದು ಪ್ರಕಟಣೆಯನ್ನ ಹೊರಡಿಸಿರುವಂತದ್ದು.
Okay,
ಹಾಗಾಗಿನೇ ಕೂಡ ಈಗ ಸದ್ಯಕ್ಕೆ ಡ್ಯಾಮ್ ಕೆಳಗಿನ ನದಿ ಪಾತ್ರದಲ್ಲಿರುವಂತಹ ಪ್ರಮುಖ ಪ್ರವಾಸ ಸ್ಥಾನಗಳಾದ ಅದರಲ್ಲೂ ಕೂಡ ಪ್ರಮುಖವಾಗಿ ರಂಗನತಿಟ್ಟು ಪಕ್ಷಿಧಾಮ ಏನೀಗ ನದಿ ನೀರಲ್ಲಿ ಹೆಚ್ಚಳವಾಗಿರೋದ್ರಿಂದ ಒಂದು ಕಡೆ ಬೋಟಿಂಗ್ ಅನ್ನ ಸ್ಥಗಿತಗೊಳಿಸಿ ಮತ್ತೊಂದು ಕಡೆ ಏನು ಪ್ರವಾಸಿಗರು ಕೂಡ ಪ್ರವೇಶವನ್ನ ನಿರ್ಬಂಧ ಹೇರಲಾಗಿದೆ. ಜೊತೆಗೆ ಅಲ್ಲಿ ಕೂಡ ಪಕ್ಷಿಗಳು ಕೂಡ ಈಗ ಆತಂಕದಲ್ಲಿರುವಂತದ್ದು. ಯಾಕೆಂದ್ರೆ ಏನು ರಂಗನತಿಟ್ಟು ಪಕ್ಷಿಧಾಮ ಈಗ ಸಂಪೂರ್ಣವಾಗಿ ಒಂದು ರೀತಿ ಇದ್ದಂತ ನಡುಗಡ್ಡೆಗಳೆಲ್ಲವೂ ಕೂಡ ಮುಳುಗಡೆ ಆಗಿದೆ. ಜೊತೆಗೆ ಏನು ಮರಗಳಲ್ಲಿ ಗೂಡು ಕಟ್ಟಿದಂತ ಹಕ್ಕಿಗಳಿಗೂ ಕೂಡ ಈಗ ಮುಳುಗಡೆ ಆತಂಕ ಎದುರಾಗಿ ಅವು ಕೂಡ ತುತ್ತ ತುದಿಯಲ್ಲಿ ಕುಳಿತು ತಮ್ಮ ಜೀವವನ್ನು ಉಳಿಸಿಕೊಂಡಿರುವಂತದ್ದು. ಇನ್ನೊಂದು ಕಡೆ ಏನು ನದಿ ಪಾತ್ರದಲ್ಲಿರುವಂತಹ ರೈತರ ಜಮೀನುಗಳು ಕೂಡ ಜಲಾವೃತ ಆಗಿದೆ. ಮತ್ತೊಂದು ಕಡೆ ಏನು ಶ್ರೀರಂಗಪಟ್ಟಣದಲ್ಲಿರುವಂತಹ ಪ್ರಮುಖ ಶ್ರದ್ಧಾ ಕೇಂದ್ರಗಳನ್ನು ಸಂಗಮ, ಗೋಸಾಗ, ಸ್ನಾನಗೃಹ, ಸ್ನಾನಘಟ್ಟ ಸೇರಿದಂತೆ ಹಲವು ಕಡೆ ಕೂಡ ಜಲ.
yes, thank you ರಾಘವೇಂದ್ರ ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.